All the best.
Hello friends, hi, ನಮಸ್ಕಾರ, ಅಸ್ಸಲಾಮು ಅಲೈಕುಮ್. Welcome back to our channel. ಬನ್ನಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ನೋಡಿರಿ, ಇವಾಗ ಬೆಳಗ್ಗಿನ 5 ಗಂಟೆ ಆಗ್ತಾಯಿದೆ ಫ್ರೆಂಡ್ಸು. ನಮ್ಮೂರಲ್ಲಿ ನೀರು ಬಂದಿದೆ. ನೀರು ತುಂಬೋಕ್ಕೋಸ್ಕರ ನೋಡಿರಿ ಎಷ್ಟು ಚಳಿ ಇದೆ ಇಲ್ಲಿ. ಆದರೂ ಕೂಡ ತುಂಬಲೇಬೇಕು ಫ್ರೆಂಡ್ಸ್. ಚಳಿ ಏನಕ್ಕೆ ಅಂದರೆ ಇವಾಗ ಒಂದು 10-15 ದಿನದಿಂದ ಕಂಟಿನ್ಯೂ ಮಳೆ ಇದೆ ಫ್ರೆಂಡ್ಸ್. ಮಳೆಯಿಂದಾಗಿ ತುಂಬ ಕೋಲ್ಡ್ ಆಗಿಬಿಟ್ಟೈತೆ ಕ್ಲೈಮೇಟ್. ಅದರಿಂದಾಗಿ 5 ಗಂಟೆಗೆ ಎದ್ದು ನೀರು ತುಂಬಬೇಕಂದ್ರೆ ಫುಲ್ ಒಂಥರ ನಿದ್ದೆ ಫುಲ್ ಬರ್ತಾಯಿದೆ ಫ್ರೆಂಡ್ಸ್. ಆದರೂ ಕೂಡ ಎದ್ದು ತುಂಬಲೇಬೇಕಲ್ಲ ಫ್ರೆಂಡ್ಸ್. ವಾರಕ್ಕೊಮ್ಮೆ ಬರೋದು ನೀರು, ಇಲ್ಲ ಅಂದರೆ ಫುಲ್ ಪ್ರಾಬ್ಲಮ್ ಆಗುತ್ತೆ ವಾರ ಪೂರ್ತಿ. ಅದಕ್ಕೋಸ್ಕರ ನೋಡಿರಿ, ನಾನು ಇವಾಗ ಎದ್ದು ಎಲ್ಲ ಡ್ರಮ್ ಎಲ್ಲ ತೊಳೆದು ಎಲ್ಲ ತುಂಬಿದ್ದೀನಿ. ಮತ್ತು ಮೇಲೆ ಇನ್ನೊಂದು ಸಿಂಟೆಕ್ಸ್ ಕೂಡ ಇದೆ ಫ್ರೆಂಡ್ಸ್, ಅದನ್ನು ತುಂಬ್ತಾ ಇದ್ದೀವಿ. ಮತ್ತು ಇಲ್ಲಿ ನೋಡಿರಿ, ನಮ್ಮ ಓಣಿಯಲ್ಲಿ ಇನ್ನೂ ಜನ ಎದ್ದಿದ್ದಾರೆ ಇಲ್ಲ ಗೊತ್ತಿಲ್ಲ ಫ್ರೆಂಡ್ಸ್, ಯಾರು ಕಾಣಿಸ್ತಾ ಇಲ್ಲ. ನೀರು ಬಂದಿದ್ದಿಲ್ಲ ನೋಡಿರಿ, ಎಲ್ಲ ಗಲಾಟೆನೇ ಇಲ್ಲ ಇಲ್ಲಿ. ಅದು ಬೇರೆ ಮಳೆ ಬಂದು ನೋಡಿರಿ ಎಲ್ಲ ಹಸಿ ಹಸಿ ಆಗ್ಬಿಟ್ಟೈತೆ ಫ್ರೆಂಡ್ಸ್. ಇವಾಗ ಸದ್ಯಕ್ಕೆ ಮಳೆ ಸ್ಟಾಪ್ ಆಗಿದೆ. ಅಂದರೆ ಕಂಟಿನ್ಯೂ ರಾತ್ರಿ ಎಲ್ಲ ಫುಲ್ ಮಳೆ ಇತ್ತು ಫ್ರೆಂಡ್ಸ್, ಇವಾಗಿಲ್ಲ. ಮತ್ತು ಇಲ್ಲಿ ನೋಡಿರಿ, ಈ ಡ್ರಮ್ ಕೂಡ ತುಂಬಿಟ್ಟಿದ್ದೀನಿ. ಮತ್ತು ಕುಡಿಯೋಕೆ ನೀರು ತುಂಬಿದ್ದು, ನೀರು ತುಂಬೋದಂತೂ ಆಯಿತು ಫ್ರೆಂಡ್ಸ್. ನೀರು ತುಂಬಷ್ಟಿಗೆ ನೋಡಿರಿ ಇಲ್ಲಿ ಇವಾಗ ಬೆಳಗ್ಗೆ ಆಯಿತು. ಬೆಳಕಾಗಿದ ನಂತರ ಇಲ್ಲಿ ನೋಡಿರಿ, ಮನೆಯೆಲ್ಲ ಕ್ಲೀನಾಗಿ ಚೆನ್ನಾಗಿ ಒರೆಸ್ಕೊಂಡು ಬಂದೆ, ಎಲ್ಲ ನೀಟಾಯಿತು ಫ್ರೆಂಡ್ಸ್. ನೋಡಿರಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನಮ್ಮ ಮನೆ. ಮತ್ತು ಇಲ್ಲಿ ನೋಡಿರಿ, ಎಲ್ಲ ಇವಾಗ ಮತ್ತೆ ಮಳೆ ಸ್ಟಾರ್ಟ್ ಆಗಿಬಿಟ್ಟೈತೆ. ಬಟ್ಟೆ ಎಲ್ಲ ಒಗೆದು ಹಾಕಿ ಮಾಳಿಗೆ ಮೇಲೆ ಹೋಗಿ ಹಾಕಿ ಬರ್ಬೇಕು ಅನ್ನೋಷ್ಟಿಗೆ ಇಷ್ಟೊಂದು ಜೋರಾಗಿ ಮಳೆ ಬಂದುಬಿಡ್ತು ಫ್ರೆಂಡ್ಸ್. ಅದಕ್ಕೋಸ್ಕರ ಮತ್ತೆ ಬಟ್ಟೆ ಮತ್ತು ಹಾಸಿಗೆ ಎಲ್ಲ ಇಲ್ಲೇ ಹಾಕ್ಬಿಟ್ಟಿದ್ದೀನಿ. ಅಂದರೆ ಇದು ನೀರೆಲ್ಲ ಹೋಗೋವರೆಗೆ ಇಲ್ಲೇ ಇರುತ್ತೆ ಫ್ರೆಂಡ್ಸ್. ಆಮೇಲೆ ಮನೆ ಒಳಗೆ ಹಾಕೊತೀನಿ, ಅದು ಹಗ್ಗದ ಮೇಲೆ ಫ್ಯಾನಿಗೆ ಒಣಸ್ಕೊತೀನಿ. ಮತ್ತು ಇಲ್ಲಿ ನೋಡಿರಿ, ಇನ್ನು ನಿನ್ನೆ ಕೂಡ ಒಗ್ದಿರೋ ಬಟ್ಟೆ ಕೂಡ ಹಾಗೆ ಇದಾವೆ ಫ್ರೆಂಡ್ಸು. ಹಗ್ಗದ ಮೇಲೆ ಹಾಕಿದ್ದೀನಿ, ತೋರಿಸ್ತೀನಿ ನಿಮಗೆ. ಒಂದಿನ ಬಟ್ಟೆ ಒಗೆದ್ರೆ 2-3 ದಿನ ಬೇಕು ನೋಡಿರಿ ಒಣಗೋಕ್ಕೋಸ್ಕರ. ಈ ಮಳೆ ಬಂದ್ರೇ ಹಿಂಗೆ ಪ್ರಾಬ್ಲಮ್ ಆಗುತ್ತೆ. ಇಲ್ಲಿ ನೋಡಿರಿ, ಒಳಗಡೆ ಈ ಥರ ಎಲ್ಲ ಹಗ್ಗ ಕಟ್ಟಿ ಒಣಗಿಸ್ತಾ ಇದ್ದೀನಿ. ಮತ್ತು ಇಲ್ಲಿ ನೀರಿನ ಬಾಟ್ಲೆಲ್ಲ ತುಂಬಿಟ್ಟಿದ್ದೀನಿ, ಕುಡಿಯೋ ನೀರು. ಮತ್ತು ಪಾತ್ರೆ ಎಲ್ಲ ತೊಳೆದ್ಬಿಟ್ಟೆ ಫ್ರೆಂಡ್ಸ್. ಮತ್ತು ಇಲ್ಲಿ ನೋಡಿ, ಗ್ಯಾಸ್ ಕಟ್ಟೆ ಕೂಡ ಎಲ್ಲ ಕ್ಲೀನಾಗಿ ಒರೆಸ್ಕೊಂಡೆ. ಮತ್ತು ಇಲ್ಲಿ ನೀರು ಬಿಸಿ ಮಾಡ್ತಾಯಿದ್ದೀನಿ. ಇವಾಗ ನಮ್ಮ ಮಕ್ಕಳಿಗೆ ಸ್ನಾನ ಮಾಡಿಸ್ಬೇಕು. ನೋಡಿರಿ, ನೀರಂತೂ ಫುಲ್ ಬಿಸಿ ಆಗಿಬಿಟ್ಟೈತೆ ಫ್ರೆಂಡ್ಸ್. ನೋಡಿರಿ ಯಾವ ಥರ ಹೊಗೆ ಬರ್ತಾಯಿದೆ. ಇಲ್ಲಿ ನೋಡಿ ಫ್ರೆಂಡ್ಸ್, ರಾತ್ರಿದು ಅನ್ನ ಸ್ವಲ್ಪ ಇತ್ತು, ಮತ್ತು ರಾತ್ರಿದು ಸಾರು ಇಷ್ಟಕ್ಕೊಂದು ಉಳಿದೈತೆ. ಆಲೂಗಡ್ಡೆ ಮತ್ತು ಬೀನ್ಸ್ ಹಾಕಿ ಮಾಡಿದ್ದೆ ಫ್ರೆಂಡ್ಸ್. ಇದು ಇವಾಗ ಬಿಸಿ ಮಾಡಿ ಇಟ್ಟಿದ್ದೀನಿ ಇಲ್ಲಿ ಸೈಡಿಗೆ. ನೋಡಿರಿ, ಆವಾಗಲೇ ಟಾರ್ಚ್ ಹಾಕಿದ್ದಿಲ್ಲ ಫ್ರೆಂಡ್ಸ್, ಕರೆಂಟ್ ಬೇರೆ ಹೋಗ್ಬಿಡುತ್ತೆ. ನಮ್ಮೂರಲ್ಲಿ ಪದೇ ಪದೇ ಕರೆಂಟ್ ಹೋಗ್ತಾನೇ ಇರುತ್ತೆ ನೋಡಿರಿ. ಮತ್ತು ಇವಾಗ ನೋಡಿ ಎಷ್ಟು ಇದು ಇದೆಯಲ್ಲ ಫ್ರೆಂಡ್ಸ್. ಇವಾಗ ನಾಷ್ಟ ಬೇರೆ ಮಾಡ್ತಾಯಿದ್ದೀನಿ. ನಾಷ್ಟ ಅಂದರೆ ಟಿಫಿನ್ ರೆಡಿ ಮಾಡ್ತಾಯಿದ್ದೀನಿ.
ಮಕ್ಕಳು ಅಂದರೆ ಟಿಫಿನ್ ಒಯ್ಯಂಗಿಲ್ಲ ಇವಾಗ, ಯಾಕಂದರೆ ಎಕ್ಸಾಮ್ ಚಾಲು ಇದೆ ಅವ್ರದ್ದು, ಹಾಫ್ ಡೇ ಇರುತ್ತೆ, ಅದಕ್ಕೆ ಜಲ್ದಿ ಬಂದ್ಬಿಡ್ತಾರೆ. ಅದಕ್ಕೋಸ್ಕರ ಬರೀ ಹೋಗುವಾಗ ನಾಷ್ಟ ಅಷ್ಟೇ ಮಾಡ್ಕೊಂಡು ಹೋಗ್ಬಿಡ್ತಾರೆ. ಇವಾಗ ನಾನು ಮ್ಯಾಗಿ ಯಾವುದಂದರೆ ಸ್ಪೆಷಲ್ ಮಸಾಲ ಸ್ಪೈಸಿ ಮ್ಯಾಗಿ ಮಾಡ್ತಾ ಇದ್ದೀನಿ. ನಾನು ಯಾವ ರೀತಿ ಮಾಡ್ತೀನಿ ಅಂತ ಹೇಳಿಬಿಟ್ಟು ನಿಮಗೆ ಶೇರ್ ಮಾಡ್ಕೊತಾ ಇದ್ದೀನಿ ರೆಸಿಪಿ. ನೋಡಿರಿ, ಇಲ್ಲಿ ಜಾಸ್ತಿ ಏನು ಐಟಮ್ ತೊಗೊಂಡಿಲ್ಲ ಫ್ರೆಂಡ್ಸ್. ತರಕಾರಿ ನೋಡಿರಿ ಇಷ್ಟೇ, ಮನೆಯಲ್ಲಿ ಏನು ಅವೈಲೇಬಲ್ ಇದೆ ಅಷ್ಟೇ ತೊಗೊತಾ ಇದ್ದೀನಿ ಫ್ರೆಂಡ್ಸ್. ಮತ್ತು ಇಲ್ಲಿ ನೋಡಿರಿ, ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಮತ್ತು ಟೊಮ್ಯಾಟೊ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಮತ್ತು ಆಲೂಗಡ್ಡೆ ಮತ್ತು ಬಟಾಣ ನೋಡಿರಿ ಇಷ್ಟೇ. ಮತ್ತು ಇಲ್ಲಿ ನೋಡಿರಿ, ಎಣ್ಣೆ ಅಂತೂ ಚೆನ್ನಾಗಿ ಬಿಸಿ ಆಗಿಬಿಟ್ಟಿದೆ. ಒಂದು ಸೈಡಲ್ಲಿ ಇಲ್ಲಿ ನೀರು ಬಿಸಿ ಮಾಡೋಕೆ ಇಟ್ಟಿದ್ದೀನಿ. ಎಣ್ಣೆ ಬಿಸಿ ಆಗಿಬಿಟ್ಟಿತ್ತಲ್ಲ ಫ್ರೆಂಡ್ಸ್, ಫಸ್ಟ್ ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಇದ್ರ ಜೊತೆಗೆ ನಾನು ಇವಾಗ ಬಟಾಣಿ ಕೂಡ ಹಾಕ್ಬಿಡ್ತೀನಿ ಫ್ರೆಂಡ್ಸ್. ಬಟಾಣಿ ಮತ್ತು ಆಲೂಗಡ್ಡೆ, ಇದು ತುಂಬ ಚಿಕ್ಕ ಚಿಕ್ಕ ಪೀಸಾಗಿ ಕಟ್ ಮಾಡ್ಕೋಬೇಕು ಆಲೂಗಡ್ಡೆ, ಇಲ್ಲಾಂದರೆ.
ಅದಕ್ಕೆ ಇವಾಗ ಏನು ನೋಡಿರಿ, ಎಣ್ಣೆಯಲ್ಲಿ ಈ ಥರ ಎಲ್ಲ ಒಂದೇ ಸಾರಿ ಹಾಕಿಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಫ್ರೆಂಡ್ಸ್. ಮತ್ತು ಇದು ಫ್ರೈ ಮಾಡ್ಕೊಳ್ಳುವಾಗ ಸ್ವಲ್ಪ ಉಪ್ಪು ಹಾಕ್ಕೋಬೇಕು. ಆಲ್ರೆಡಿ ಇದು ಮಸಾಲೆಯಲ್ಲಿ ಮ್ಯಾಗಿ ಮಸಾಲೆ ಇರುತ್ತಲ್ಲ ಫ್ರೆಂಡ್ಸ್, ಅದರಲ್ಲಿ ಉಪ್ಪು ಇರುತ್ತೆ. ಆದರೂ ಕೂಡ ನಾವು ನೋಡಿ ಸ್ವಲ್ಪ ಕಮ್ಮಿ ಹಾಕ್ಕೋಬೇಕು. ಇಷ್ಟು ಹಾಕ್ಕೊಂಡಿದ ನಂತರ ನೋಡಿರಿ, ಚೆನ್ನಾಗಿ ಇವಾಗ ಫ್ರೈ ಆಗ್ತಾಯಿದೆ. ಇವಾಗ ನೆಕ್ಸ್ಟು ಟೊಮೆಟೊ ಹಾಕ್ಕೊತಾ ಇದ್ದೀನಿ ಫ್ರೆಂಡ್ಸ್. ಮತ್ತು ಇವಾಗ ಇದರಲ್ಲಿ ಇವಾಗ ಸ್ವಲ್ಪ ಅರಿಶಿನ ಹಾಕ್ಕೊತಾ ಇದ್ದೀನಿ. ಅರಿಶಿನ ಮತ್ತು ನೀವು ಹಸಿಮೆಣ್ಸಿನ್ಕಾಯನ್ನು ಹಾಕ್ಕೋಬೋದು, ಇಲ್ಲ ಅಂದರೆ ಖಾರದ ಪುಡಿ ಆದರೂ ಹಾಕ್ಕೋಬೋದು ಫ್ರೆಂಡ್ಸ್. ನಾನಂದರೂ ಖಾರದ ಪೌಡ್ರ್ ಹಾಕ್ಕೊತಾ ಇದ್ದೀನಿ ನೋಡಿರಿ. ಇದಿಷ್ಟೇ ಹಾಕ್ಕೊಂಡು ಚೆನ್ನಾಗಿ ಇವಾಗ ಫ್ರೈ ಮಾಡ್ಕೋಬೇಕು ಫ್ರೆಂಡ್ಸ್. ಸ್ವಲ್ಪ ಟೊಮೆಟೊ ಮೆತ್ತಗಾಗೋವರೆಗೆ ಸ್ವಲ್ಪ ಇದು ಬಂದ್ ಮಾಡಿ ಇಟ್ಬಿಟ್ರೆ ಚೆನ್ನಾಗಿ ಜಲ್ದಿನೇ ಇದು ಫ್ರೈ ಆಗಿಬಿಡುತ್ತಲ್ಲ ಫ್ರೆಂಡ್ಸ್. ಸ್ಲೋ ಇಟ್ಟು ನಾನು ಇದು ಮಾಡ್ತಾಯಿದ್ದೀನಿ. ಆಯಿತು ಫ್ರೆಂಡ್ಸ್, ನೋಡಿರಿ ಎಷ್ಟು ಚೆನ್ನಾಗಿ ಫ್ರೈ ಆಗಿಬಿಟ್ಟಿದೆ ಇವೆಲ್ಲ ತರಕಾರಿ. ಮತ್ತು ಇಷ್ಟ ಆಗಿದ ನಂತರ ಫ್ರೆಂಡ್ಸ್, ಇವಾಗಿನ ನಾವು ಮ್ಯಾಗಿ ಮಾಡೋಕ್ಕೋಸ್ಕರ ಅದು ಪಕ್ಕಕ್ಕೆ ನೀರು ಬಿಸಿ ಮಾಡ್ಕೊತಾ ಇದ್ದೆ ನೋಡಿರಿ. ಅದು ನೀರೇ ಹಾಕ್ಕೊತೀನಿ ಇವಾಗ. ಇದು ಒಂದೇ ಸಾರಿ ಇದು ಮಾಡ್ಕೊಂಡ್ರೇ ಚೆನ್ನಾಗಿರೋದು ಫ್ರೆಂಡ್ಸ್. ಅದಕ್ಕೋಸ್ಕರ ಇಲ್ಲಿ ಒಂದು ಸೈಡ್ ನೀರು ಬಿಸಿ ಮಾಡೋಕೆ ಇಟ್ಟಿದ್ದೆ, ಇದು ಮಸಾಲೆ ರೆಡಿ ಮಾಡ್ಕೊತಾ ಇದ್ದೆ ಫ್ರೆಂಡ್ಸ್. ನೋಡಿರಿ, ನೀರು ಬಿಸಿ ಮಾಡೋಕ್ಕೆ ಇಟ್ಟಿದ್ದೀನಲ್ಲ, ಇವಾಗ ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಡೆ. ಮತ್ತು ಪ್ಲೇಟ್ ಬಂದ್ ಮಾಡಿದೆ ಫ್ರೆಂಡ್ಸ್. ಪ್ಲೇಟ್ ಬಂದ್ ಮಾಡಿದ್ದ ಇದು ನೀರು ಕುದಿಯೋವರೆಗೆ ಇಲ್ಲಿ ಮ್ಯಾಗಿ ಕವರೆಲ್ಲ ಹರಿದ್ಬಿಟ್ಟು ಮ್ಯಾಗಿ ಒಂದು ಸೈಡಿಗೆ ಒಂದು ಪ್ಲೇಟಲ್ಲಿ ತೆಗೆದಿಟ್ಟಿದ್ದೀನಿ. ಮತ್ತು ಮ್ಯಾಗಿ ಮಸಾಲ ಇರುತ್ತಲ್ಲ ಫ್ರೆಂಡ್ಸ್, ಅದು ನೋಡಿರಿ ನಮ್ಮ ಫೈಜನ್ ಅದು ಕತ್ರಿಯಿಂದ ಕಟ್ ಮಾಡಿ ಕೊಡ್ತಾ ಇದ್ದಾನೆ. ಇದು ನಾನು ಪೌಡ್ರೆಲ್ಲ ತೆಗೆದು ಒಂದು ಬಟ್ಲಲ್ಲಿ ಹಾಕ್ತಾ ಇದ್ದೀನಿ ಫ್ರೆಂಡ್ಸ್.
ಇದು ಮಸಾಲೆ ಐತಲ್ಲ ಫ್ರೆಂಡ್ಸ್, ಬರೀ ಬಾಯಿಂದ ತಿನ್ನೋಕ್ಕೂ ತುಂಬ ಟೇಸ್ಟಿಯಾಗಿರುತ್ತೆ. ಅದಕ್ಕೆ ಈ ಥರ ಕಟ್ ಮಾಡಿ ಹಾಕುವಾಗ ನಮ್ಮ ಮಕ್ಕಳು ಹೇಳ್ತಾಯಿದ್ರು, ಮಮ್ಮಿ ಸ್ವಲ್ಪ ಉಳಿಸ್ಕೊಡ್ರಿ ಅಂತ ಹೇಳಿಬಿಟ್ಟು. ನನಗೂ ಕೂಡ ಇಷ್ಟ ಫ್ರೆಂಡ್ಸ್, ತುಂಬ ಟೇಸ್ಟಿಯಾಗಿರುತ್ತೆ ಇದು.
ಮತ್ತು ನೋಡಿರಿ, ಇಲ್ಲಿ ನೀರು ಚೆನ್ನಾಗಿ ಕುದೀತಾ ಇದೆ. ಇವಾಗ ಒಂದು ಮ್ಯಾಗಿ ಆಲ್ರೆಡಿ ಹಾಕ್ಬಿಟ್ಟಿದ್ದೀನಿ ನಿಮ್ಗೆ ತೋರ್ಸೋಕ್ಕಿಂತ ಮುಂಚೆ. ಇವಾಗ ಇವೆಲ್ಲ ಪಟಾಪಟ ಹಾಕ್ಕೊತಾ ಇದ್ದೀನಿ. ವಿಡಿಯೋ ಸ್ವಲ್ಪ ಫಾಸ್ಟಾಗಿ ಇಟ್ಬಿಟ್ಟಿದ್ದೀನಿ ಫ್ರೆಂಡ್ಸ್, ಇಲ್ಲ ಅಂದರೆ ತುಂಬ ಲಾಂಗ್ ಆಗುತ್ತೆ. ಅದಕ್ಕೋಸ್ಕರ ಈ ಥರ ಎಲ್ಲ ಹಾಕಿಬಿಟ್ಟು ಚೆನ್ನಾಗಿ ಈ ಥರ ಡಿಪ್ ಮಾಡಿ ಇವಾಗ ಪ್ಲೇಟ್ ಬಂದ್ ಮಾಡಿ ಇಟ್ಬಿಟ್ರೆ ನೀರು ನೋಡಿರಿ ಯಾವ ರೀತಿ ಎಳ್ಕೊಂಡ್ಬಿಡುತ್ತೆ. ನೋಡಿರಿ, ಎಲ್ಲ ಒಣಗಿಬಿಟ್ಟಿದೆ ನೀರು. ಇವಾಗ ಈ ಟೈಮಲ್ಲಿ ನಾನು ಮ್ಯಾಗಿ ಮಸಾಲದು ಪೌಡ್ರ್ ಇತ್ತಲ್ಲ, ಇದೆಲ್ಲ ಇವಾಗ ಹಾಕ್ಕೊತಾ ಇದ್ದೀನಿ ನೋಡಿರಿ. ಈ ಥರ ಹಾಕಿಬಿಟ್ಟು ಕೆಲವೊಬ್ಬರು ಮಸಾಲೆ ಫ್ರೈ ಮಾಡ್ಕೊತಾರಲ್ಲ, ಆ ಟೈಮಲ್ಲಿ ಹಾಕ್ಕೊತಾರೆ ಮಸಾಲೆ. ಈ ಟೈಮಲ್ಲಿ ಹಾಕಿದ್ರೇ ತುಂಬ ಸ್ಪೈಸಿಯಾಗಿ ತುಂಬ ಟೇಸ್ಟಿಯಾಗಿ ಆಗೋದು. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಸ್ವಲ್ಪ ಕೊತ್ತಂಬರಿ ಹಾಕ್ಕೊತಾ ಇದ್ದೀನಿ. ಕೊತ್ತಂಬರಿ ಹಾಕಿಬಿಟ್ಟು ಒಂದು ಎರಡೇ ಎರಡು ನಿಮಿಷ ಪ್ಲೇಟ್ ಬಂದ್ ಮಾಡಿ ಇಡ್ತೀನಿ ಫ್ರೆಂಡ್ಸ್.
ಓಕೆ ನೋಡಿ ಫ್ರೆಂಡ್ಸ್, ನಮ್ಮ ಮಸಾಲ ಸ್ಪೆಷಲ್ ಮಸಾಲ ಮ್ಯಾಗಿ ರೆಡಿ ಆಯಿತು. ನೋಡಿರಿ, ಆಲೂಗಡ್ಡೆನೂ ಮತ್ತು ಬಟಾಣಿ ಕೂಡ ಚೆನ್ನಾಗಿ ಬೆಂದಿದೆ. ಎಷ್ಟು ಕಲರ್ಫುಲ್ಲಾಗಿ ಎಷ್ಟು ಸೂಪರಾಗಿ ಕಾಣಿಸ್ತಾ ಇದೆ ನೋಡಿ ಫ್ರೆಂಡ್ಸ್. ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿದೆ. ಯಾರಿಗೆಲ್ಲ ನಾನು ಮಾಡಿರುವ ರೆಸಿಪಿ ಇಷ್ಟವಾಗಿದ್ದರೆ ಪ್ಲೀಸ್ ಕಮೆಂಟಲ್ಲಿ ತಿಳಿಸಿ ಮತ್ತು ಲೈಕ್ ಕೊಡೋದನ್ನು ಮರಿಬೇಡಿ. ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಓಕೆ ಬನ್ನಿ, ಇವಾಗ ನಮ್ಮ ಮಕ್ಕಳಿಗೆ ನಾಷ್ಟ ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ನಾನು ಕೂಡ ನಾಷ್ಟ ಮಾಡ್ಕೊತೀನಿ.
ನೋಡಿರಿ ಫ್ರೆಂಡ್ಸ್, ಮ್ಯಾಗಿ ಜೊತೆಗೆ ಟೊಮೆಟೊ ಸಾಸ್ ನೋಡಿರಿ, ಎಷ್ಟು ಅರ್ಧ ಐತ್ರಿ ಅದು. ಓಕೆ, ಎಲ್ಲರೂ ನೋಡ್ರಿ ನಾಷ್ಟ ಮಾಡ್ತಾ ಇದ್ದಾರಾ.
ಇವಾಗ ನೋಡಿರಿ, ನಾಷ್ಟ ಅಂತೂ ಆಗಿದೆ. ನಾಷ್ಟ ಆಗಿದ ನಂತರ ಇವಾಗ ಸ್ಕೂಲಿಗೆ ಹೋಗ್ತಾ ಇದ್ದಾರಲ್ಲ ಫ್ರೆಂಡ್ಸ್, ಇವತ್ತು ಲಾಸ್ಟ್ ಎಕ್ಸಾಮ್ ನೋಡಿರಿ ಇವ್ರದ್ದು ಲಾಸ್ಟ್ ಎಕ್ಸಾಮು. ಮಳೆ ಬಂದಿದ್ದೆಲ್ಲ ಫ್ರೆಂಡ್ಸು, ಫುಲ್ಲು ಚಳಿ ಇದೆ. ಅದಕ್ಕೋಸ್ಕರ ಇವಾಗ ಸ್ವೆಟ್ರ್ ಹಾಕೊಂಡು ಹೋಗ್ತಾ ಇದ್ದಾರೆ.
ಹಾಂ, ಓಕೆ, ಆಲ್ the best. ಕಮ್ಮಿನೇ.
ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಇಲ್ಲಿವರೆಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತು ಇವತ್ತು ತೋರಿಸಿರುವ ರೆಸಿಪಿ, ಮ್ಯಾಗಿ ರೆಸಿಪಿ ನಿಮ್ಗೆ ಇಷ್ಟವಾದರೆ ಪ್ಲೀಸ್ ಕಮೆಂಟಲ್ಲಿ ತಿಳಿಸಿ. ಹಾಗೆ ಲೈಕ್ ಕೊಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಸಪೋರ್ಟ್ ಮಾಡಿರಿ. ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿರಿ. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೆ ಬಾಯ್.